ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಊಲವಾಡಿ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಭೇಟಿ ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮದಲ್ಲಿ ಹೊಸದಾಗಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ ಅವರು ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದು ಮಾತನಾಡಿದ್ದಾರೆ ಆರ್ಎಸ್ಎಸ್ ಬ್ಯಾನ್ ಮಾಡುವುದು ಯಾರಿಂದಲೂ ಸಾಧ್ಯವಾಗದ ಕೆಲಸ ಪ್ರಿಯಾಂಕಾ ಖರ್ಗೆ ಇತಿಹಾಸ ನೋಡಬೇಕು ಸ್ವಾತಂತ್ರ್ಯ ಬಂದ ಕೆಲವೇ ದಿನಗಳಲ್ಲಿ ಆರ್ಎಸ್ಎಸ್ ಬ್ಯಾನ್ ಮಾಡಿದ್ದಾರೆ ಆದರೆ ಏನಾಯಿತು ಎಲ್ಲರಿಗೂ ತಿಳಿದಿರುವ ವಿಚಾರವೇ ಮತ್ತೆ ರಾಮ ಮಂದಿರ ವಿಚಾರದಲ್ಲಿ ಅಡ್ವಾಣಿ ಕೈಗೊಂಡ ರಥಯಾತ್ರೆ ಸಂದರ್ಭದಲ್ಲಿ ಆರ್ಎಸ್ಎಸ್ ಬ್ಯಾನ್ ಮಾಡಿದ್ದಾರೆ ಯಾರು ಏನೇ ಮಾಡಿದ್ರೂ ಈ ದೇಶದಲ್ಲಿ ಆರ್ ಎಸ್ ಎಸ್ ಸಂಘದ ಚಟುವಟಿಕೆ ನಿಲ್ಲಿಸಲು ಯಾವ ಶಕ್ತಿಯಿಂದಲೂ ಆಗಲ್ಲ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗಲೇ ಆರ್ ಎಸ್ ಎಸ್ ಬ್ಯಾನ್ ಮಾಡಿದ್ದಕ್ಕೆ ಆಗೋದಿಲ್ಲ ಪ್ರಿಯಾಂಕಾ ಖರ್ಗೆ ವಿದೇಶದಲ್ಲಿ ವ್ಯಾಸಂಗ ಮಾಡಿ ಬಂದಿದ್ದಾರೆ ಆದ್ದರಿಂದ ಭಾರತ ದೇಶದ ಸಂಸ್ಕೃತಿ ಅವರಿಗೆ ಸರಿಯಾಗಿ ತಿಳಿದಿರುವುದಿಲ್ಲ ಮಲ್ಲಿಕಾರ್ಜುನ ಖರ್ಗೆಯಿಂದ ಪ್ರಿಯಾಂಕಾ ಖರ್ಗೆಗೆ ಮಂತ್ರಿ ಸ್ಥಾನ ಸಿಕ್ಕಿದೆ ದಲಿತರನ್ನು ಪ್ರತಿನಿಧಿಸಿರುವ ನಾಯಕ ಕೈಯಲ್ಲಿದ್ರೆ ದಲಿತರಿಗೆ ಅನುಕೂಲ ಮಾಡಲಿ ದೊಡ್ಡ ಇಲಾಖೆಯಲ್ಲಿ ಸಚಿವರಾಗಿದ್ದಾರೆ ಒಳ್ಳೆ ಕೆಲಸ ಮಾಡಲಿ ಅದು ಬಿಟ್ಟು ಕೀಳು ರಾಜಕೀಯ ಮಾಡುವುದನ್ನು ಮೊದಲು ಬಿಡಬೇಕು ಎಂದು ತಿಳಿಸಿದರು ಪತ್ತೆಯಾಗಿರ್ತಕ್ಕಂಥ ಕಂದಮ್ಮನವರು ಪತ್ತೆಯಾಗಿರ್ತಕ್ಕಂಥ ಅವರು ತವರು ನಮ್ಮ ಹೊಸಪೇಟೆ ಕಮ್ಮಾಂಡ್ನವರು ಹೊಸಪೇಟೆ ಡೆವಲಪ್ಮೆಂಟ್ ಅಲಾರ್ಟಿ ನಿರ್ದೇಶಕರು ಬಗ್ಗೆ ಒಂದು ಪ್ರತಿಮೆ ಅವಶ್ಯಕತೆ ಇದೆ ಅವರು ಅಭಿಮಾನದಿಂದ ಬಂದು ನಮ್ಮ ಸಮುದಾಯದ ನಾಯಕರಿದ್ದಾರೆ ನಮ್ಮ ಭಾಗ್ಯವನ್ನು ಕಳಕಳಿ ಇರಿ ಅಂತ ಹೇಳಿ ಅದೂರ ಬಂದಾಗ ಅವ್ರೀತಿ ಪ್ರೀತಿಗೆ ಪಾತ್ರರಾಗೋದಕ್ಕೆ ಅವ್ರ ದರ್ಶನ ಮಾಡೋದಕ್ಕೆ ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ವಿ ಆತ್ಮಿಕ ಸಹಕಾರವನ್ನು ಆತ್ಮಿಕ ಸಹಕಾರ ಕೊಟ್ಟಿದ್ವಿ ಒಂದು ದೇವಸ್ಥಾನದ ಉದ್ಘಾಟನೆಗೆ ಮತ್ತು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅರ್ಥ ಮಾಡಿದ್ವಿ ಮತ್ತು ಸಮಯ ಅಭಾವದಿಂದ ನನಗೆ ಬದಕ್ಕಾಗಲಿಲ್ಲ ನಲವತ್ತೊಂದು ದಿನ ಆದಮೇಲೆ ಬರಲೇಬೇಕು ಸ್ವಾಮಿ ದೇವರ ದರ್ಶನ ಪಡೀಬೇಕು ನಮ್ಮ ಗ್ರಾಮಕ್ಕೆ ನಿಮ್ಮ ಉಪಸ್ಥಿತಿ ಅವಶ್ಯಕತೆ ಅಂತ ಹೇಳಿದಾಗ ದೇವರ ಆಶೀರ್ವಾದ ಪಡೀಬೇಕು ವಿಶೇಷವಾಗಿ ನಮ್ಮ ಸಮುದಾಯವನ್ನು ನೋಡಬೇಕು ಅವ್ರು ಯಾವ ರೀತಿ ನಿರ್ಮಾಣ ಮಾಡ್ತಿದ್ದಾರೆ ಯಾವ ರೀತಿ ಇಲ್ಲಿ ಸುಸಂಸ್ಕೃತವಾಗಿ ಹಿಡಿತಾ ಇದ್ದಾರೆ ಆ ದೇಶದಲ್ಲಿ ಸ್ವಲ್ಪ ಪರಿಚಯ ಆಗಬೇಕಂತ ಹೇಳಿದ್ದಾರೆ ಅದೇ ದೃಷ್ಟಿಯಿಂದ ಈ ಒಂದು ಗ್ರಾಮಕ್ಕೆ ನಾವು ಸೇವೆ ಬಂದಿದ್ದೀನಿ ವಿಶೇಷವಾದ ಸಾಹಿತ್ಯವನ್ನು ಈ ಗ್ರಾಮದ ಎಲ್ಲ ಇಲ್ಲೂ ನಮ್ಮ ಜೊತೆಗೆ ಮತ್ತೊಬ್ಬ ದೇವನಿಗೆಯ ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ವೇಣುರು ಅವರು ಅವರು ಸಹ ಬಂದಿದ್ದಾರೆ ಅವರು ತೋರಿಸಿದಂಥ ಅಭಿಮಾನಿ ಪ್ರೀತಿಗೆ ನಾವು ಮೊದಲೇ ಬರಬೇಕಾಗಿತ್ತು ಆದರೂ ಈ ಒಂದು ದೇವರ ಆಶೀರ್ವಾದ ಈ ಭಾಗದ ಜನತೆಗೆ ಶೈಕ್ಷಣಿಕವಾಗಿ ಪ್ರಗತಿ ಆಗೋದಕ್ಕೆ ಭಾವೇಶವನ್ನು ರಕ್ಷಣೆ ಮಾಡಬೇಕು ವಿಶೇಷವಾದಂಥ ಅವರಿಗೆ ಒಳ್ಳೆ ಮನಸ್ಥಿತಿಯನ್ನು ನೀಡಲಿ ಅಂತ ಹೇಳಿ ದೇವರ ಸರ್ ಇಪ್ಪತ್ತೊಂದನೇ ಶತಮಾನ ದೇಶದಲ್ಲಿ ಇವತ್ತು ಅಸ್ಪೃಶ್ಯತೆ ಹೋಗ್ಬಿಟ್ಟಿದೆ ಅಂತಲ್ಲ ಅಸ್ಪೃಷ್ಟೆ ಅಲ್ಲಲ್ಲಿ ಗ್ರಾಮದಲ್ಲಿ ಇವತ್ತು ಇದೆ ನಾ ಇಪ್ಪತ್ತೊಂದನೇ ಶಾಂತ ಶತಮಾನದಲ್ಲಿರ್ತಕ್ಕಂಥ ಮೇಲ್ವರ್ಗದ ಜನ ಅವರಿಗೆ ತಿಳಿ ಹೇಳಿ ಇವತ್ತಿನ ಸಮಾಜ ಮತ್ತು ಆ ಧಾರ್ಮಿಕತೆ ಭಾವನೆ ಮೂಲದಿಂದ ಇವತ್ತೇನು ದೇಶದಲ್ಲಿ ಅಸ್ಪೃಶ್ಯತೆಯಿಂದನೇ ನಾವಿವತ್ತು ಇಡೀ ದೇಶದಲ್ಲಿ ಕನ್ವೆಷನನ್ನು ನೋಡ್ತೀವಿ ಈ ಒಂದು ಕನ್ವೆಷನನ್ನು ನಿಲ್ಲಿಸಬೇಕಾದರೆ ಮೇಲ್ವರ್ಗದ ಜನ ಅನೇಕ ಸಂಖ್ಯರು ಬಡಾವಣೆಗಳಿಗೆ ದಲಿತ ಬದಾವಣೆ ಹೋಗಬೇಕು ಅಸ್ಪೃಶ್ಯ ನಿವಾರಣೆ ಬಗ್ಗೆ ಎಚ್ಚರಿಕೆ ಪ್ರತಿ ವ್ಯಕ್ತಿಗೆ ನಾವು ಸಂಸ್ಕಾರವನ್ನು ಸ್ವಚ್ಛತೆಯನ್ನು ಮತ್ತು ಇತರ ಜೊತೆಯಲ್ಲಿ ಬದುಕುವ ಕಲೆಯನ್ನು ಕಲಿಸೋದು ನಮ್ಮೆಲ್ಲರ ಜವಾಬ್ದಾರಿ ಇದೆ ಬದುಕುವ ಕಲೆಯನ್ನು ಕಲಿಸಿ ಸಮಾಜಕ್ಕೆ ಅವಶ್ಯಕ ಸಂಸ್ಕಾರವನ್ನು ನೀಡಿ ಆ ವ್ಯಕ್ತಿಗಳನ್ನು ನಮ್ಮ ಜೊತೆಯಲ್ಲಿ ಹೋಗುವ ಜವಾಬ್ದಾರಿ ಮೇಲ್ವರ್ಗಿಕೆ ಮತ್ತು ಸಣ್ಣ ಸಂತಲಿದೆ ಅಂತ ನಾನು ಅನ್ಕೊಳ್ತೀನಿ ಅವರು ವಿದೇಶದಲ್ಲಿ ವ್ಯಾಸಂಗ ಮಾಡಿ ಬಂದಿರೋ ಅವರು ಮಂತ್ರಿಯಾಗಿ ಅವಕಾಶ ಅವರ ತಂದೆಯಿಂದ ಅವ್ರಿಗೆ ಅವಕಾಶ ಸಿಕ್ಕಿದೆ ಅವರ ಆದ್ಯತೆ ಅವರ ಆದ್ಯತೆ ಈ ರಾಜ್ಯದ ಅಭಿವೃದ್ಧಿಗೆ ವಿಶೇಷವಾಗಿ ವಸತಿ ಸಚಿವರ ಕ್ಷೇತ್ರ ಮತ್ತೊಂದು ಆದರೆ ವಸತಿ ನಿರ್ಮಾಣಗಳ ಕ್ರಾಂತಿ ಕೊಡೋದಿರಬಹುದು ಅಥವಾ ಫಾರ್ಮ್ ನಂಬರ್ ನೈಂಟಿ ಫೋರ್ ಸಿ ಅಲ್ಲಿ ಕೊಡೋದಿರ್ಬೋದು ಅಥವಾ ದಲಿತರು ವಾಸ ಮಾಡ್ತಾ ಇರ್ತಕ್ಕಂಥ ಬಡಾವಣೆಗಳನ್ನು ನಾಗರಿಕತೆಯ ಬಡಾವಣೆಗಳಿಗಾಗಿ ಪರಿವರ್ತನೆ ಮಾಡೋದು ಇಡೇ ಅವ್ರ ಇದೆ ಅಂತ ಈ ಒಂದು ಏನು ಕಾರ್ಯವನ್ನು ಬಿಟ್ಟು ಆರ್ ಎಸ್ ಎಸ್ ನಿಷೇಧ ಮಾಡಿದ ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮ ಮಾಡಬಾರ್ದು ಚಟುವಟಿಕೆ ಮಾಡಬಾರ್ದು ಈ ಖರ್ಗೆಯವರು ಪ್ರಿಯಾಂಕ ಖರ್ಗೆ ಅವರು ಇತಿಹಾಸವನ್ನು ನೋಡಬೇಕು ಸ್ವಾತಂತ್ರ್ಯ ಬಂದಂಥ ಕೆಲವೇ ದಿನಗಳಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಮಾಡ ಕೆಲವೇ ದಿನಗಳು ಆರ್ ಎಸ್ ಎಸ್ ಬ್ಯಾನ್ ಮಾಡಿ ಬ್ಲ್ಯಾನ್ ಮಾಡಿ ಆಯಿತು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಆಯಿತು ನಮ್ಮ ರಾಮಮಂದಿರ್ಯ ಅದ್ವಾನಿಯವರ ರಥಯಾತ್ರೆ ಸಮಯದಲ್ಲಿ ಸಹ ಆರ್ ಎಸ್ ಎಸ್ ಅನ್ನು ಜ್ಞಾನ ಮಾಡಿದರು ದೇಶದಲ್ಲಿ ಸಂಘ ಆರ್ ಎಸ್ ಎಸ್ ಚಟುವಟಿಕೆಗಳನ್ನು ನೀಚೋದಕ್ಕೆ ಯಾವ ಶಕ್ತಿ ಇಲ್ಲೂ ಆಗಲಿಲ್ಲ ಪ್ರಿಯಾಂಕಾ ಖರ್ಗೆ ಅವರು ಚೈಲ್ಡಿಸ್ಟನ್ನು ತೋರಿಸ್ತಾರೆ ಯಾವುದನ್ನು ಮಾತಾಡಬೇಕು ಯಾವುದನ್ನು ಸ್ಪಂದನೆ ಮಾಡಬೇಕು ಯಾವುದಕ್ಕೆ ನಿಗಾತೆಯನ್ನು ಕೊಡಬೇಕು ಒಬ್ಬ ಮಂತ್ರಿಯಾಗಿ ಒಂದು ದೊಡ್ಡ ಇಲಾಖೆ ಸಿಕ್ಕಿರೋದು ಅದಕ್ಕುಷ್ಟ ರಾಜ್ಯದ ಬಡವರ ದಲಿತರ ವಿಶೇಷವಾಗಿ ದಲಿತರನ್ನು ಪ್ರತಿನಿಧಿಸತಕ್ಕಂಥ ಅವರು ನಿಜವಾದ ಸಮಸ್ಯೆಗೆ ಮೂಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಿ ನಾಗರಿಕತೆ ಪ್ರಪಂಚವನ್ನು ದಲಿತರ ಬಡಾವಣೆಗಳಲ್ಲಿ ಇಡೀ ಕ್ಷೇತ್ರಕ್ಕೆ ರಾಜ್ಯಕ್ಕೆ ಪರಿಚಯ ಮಾಡೋ ಜವಾಬ್ದಾರಿ ಅವ್ರ ಮೇಲಿದೆ ಅದನ್ನು ಮಾಡೋದು ಬಿಟ್ಟು ನನಗನ್ನಿಸುತ್ತೆ ಇದುವರೆಗೂ ನಲವತ್ತೇಳರಿಂದ ಯಾವ ಕೇಂದ್ರದ ಆಡಳಿತವನ್ನ ಇದ್ದಾಗಲೇ ಕೇಂದ್ರದಲ್ಲಿ ಅಧಿಕಾರ ಇದ್ದಾಗಲೇ ಇವರಿಗೆ ಬ್ಯಾನ್ ಮಾಡೋಕ್ಕಾಗಲಿಲ್ಲ ಇನ್ನ ಕನಸಿನ ಕೂಸು ದೆಹಲಿಯ ಅಧಿಕಾರ ಅಂಥವರು ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರೆ ಹುಚ್ಚುತನ ಆ ಹುಚ್ಚುತನ ಬಿಟ್ಟು ಸಮಾಜಕ್ಕೆ ಸಮಾಜ ಕೆಲಸ ಮಾಡ ಸರಿಗ ಇವರು ನಾನು ಆರ್ ಎಸ್ ಎಸ್ ಆರ್ ಎಸ್ ಎಸ್ ನಿಂದು ನಾನು ಹೇಳೋದು ಪ್ರಜ್ಞಾವಂತರು ವಿದ್ಯಾವಂತರು ಮಾತಾಡುವಾಗ ಮಾಧ್ಯಮಗಳಲ್ಲಿ ಮಾಧ್ಯಮದಲ್ಲಿ ಏನೋ ಬರಬೇಕು ಅಂತ ಮಾತಾಡೋದಕ್ಕಿಂತ ಹಿಂದಿನ ಇತಿಹಾಸವನ್ನು ಕಾನೂನು ಕಟ್ಟಡಗಳನ್ನು ಪರಿಶೀಲನೆ ಮಾತಾಡೋದಕ್ಕೆ ಚೆನ್ನಾಗಿರ್ತದೆ ಚೆನ್ನಾಗಿರ್ತದೆ ಚೆನ್ನಾಗಿ ಕೇಳೋದ್ ಚೆನ್ನಾಗಿರ್ತದೆ ಕೇಳಿಸ್ಕೊಡೋದು ಚೆನ್ನಾಗಿರ್ತಾರೆ ಇದಾಗ್ತದೆ ಇಲ್ಲವಂಥ ತೀರ್ಮಾನವನ್ನು ಜಸ್ ಜಸ್ಟಿಸನ್ನು ಜಡ್ಜ್ಮೆಂಟನ್ನು ಜನ ಕೊಡ್ತಾರೆ ಆದರೆ ಇವತ್ತು ನಿಮ್ಮ ಜವಾಬ್ದಾರಿ ರಾಜ್ಯ ಭಾಳ ಜನ ವಿಶ್ವಾಸವನ್ನಿಟ್ಟು ಇಟ್ಟು ನಿಮಗೆ ಒಂದು ರಾಷ್ಟ್ರೀಯ ಎ ಸಿ ಅಧ್ಯಕ್ಷದ ಮಗನಾಗಿ ಅವರ ತಂದೆಯ ಗೌರವವನ್ನು ಆ ಪಕ್ಷನ ಗೌರವವನ್ನು ಉಳಿಸುವ ಜವಾಬ್ದಾರಿ ಜೊತೆ ಜೊತೆಗೆ ದಲಿತರ ಹೃದಯವನ್ನು ಗೆಲ್ಲುವ ಅವಕಾಶ ಸಿಕ್ಕಿದೆ ಆ ಅವಕಾಶಕ್ಕೆ ಪ್ರಿಯಾರಿಟಿ ಕೊಡಬೇಕು ಮತ್ತು ಯಾವುದೋ ವಿಚಾರಕ್ಕೆ ಪ್ರಿಯಾರಿಟಿ ಕೊಟ್ಟು ಟಿವಿಯಲ್ಲಿ ಬರಬೇಕು ಅನ್ನೋದನ್ನು ಪ್ರಿಯಾಂಕಾ ಝಾರ್ಜಿ ಅವರು ಬಿಡಬೇಕಂತ ಸರ್ ಲಾಸ್ಟಾಗಿ ಕರ್ನಾಟಕ ಸರ್ಕಾರದಲ್ಲಿ ಇರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯವ್ರ ಸರ್ಕಾರ ಕುರ್ಚಿ ಕಾದಾಟ ಬಿಟ್ಟರೆ ಇನ್ಯಾವ ಚರ್ಚೆನೂ ರಾಜ್ಯದಲ್ಲಿ ಆಗ್ತಾ ಇದೆಯಾ ಈ ಕುರ್ಚಿ ಕಾದಾಟದಲ್ಲಿ ಇವರು ಮುಳುಗ್ತಾರೆ ಅದಕ್ಕೆ ಅದನ್ನು ಮುಳುಗ್ತಾರೆ ಅಂತ ವಿಶ್ವಾಸ ನನಗಿದೆ ಓಕೆ

뭔그게